ನೆಹರು ಪಾರ್ಕ್ ಅಲ್ಲಿ ಒಂದು ಸಂತೋಷವಾಗಿ ಮಕ್ಕಳ ಜೊತೆ ಪೋಷಕರು ಬರ್ಬೇಕಂದ್ರೆ ಆ ಒಂದು ಪಾರ್ಕ್ ಅಲ್ಲಿ ಸಂಯುಕ್ತ ಕಾರಂಜಿಯನ್ನ ನೆಹರು ಮೈದಾನದಲ್ಲಿ ಮಾಡ್ಬೇಕು ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ರು. ಅದಕ್ಕೂ ಕೂಡ ತಾವು ಅದಕ್ಕೆ ಪ್ರಾಮುಖ್ಯತೆಯನ್ನ ಕೊಡ್ಬೇಕು. ಅದ್ರ ಜೊತೆಗೆ ಈ ಸಾಗರ ಕ್ಷೇತ್ರದಲ್ಲಿ ಕಲಾಭಿಮಾನಿಗಳು, ಕ್ರೀಡಾಭಿಮಾನಿಗಳು ತುಂಬಾ ಜನ ಇದ್ದಾರೆ. ಸಾಗರ ಕ್ಷೇತ್ರ ತುಂಬಾ ಹೆಸರುವಾಸಿಯಾಗಿರ್ತಕ್ಕಂಥದ್ದು ಕಲಾಕ್ಷೇತ್ರಕ್ಕೆ. ಹಾಗೆ ಕ್ರೀಡಾಭಿಮಾನಿಗಳಿಗೆ ನೀವು ಗೋಪಾಲಗೌಡ ಕ್ರೀಡಾಂಗಣವನ್ನ ಗಣೇಶ್ ಪ್ರಸಾದ್ ಹೇಳಿದ್ರು, ಯಾವ ದೃಷ್ಟಿಯಿಂದ ಅದು ನಿಲ್ತು ಗೊತ್ತಿಲ್ಲ. ಆದ್ರೆ ನಮ್ಮ ಈ ಅವಧಿಯಲ್ಲಿ ಅದನ್ನ ಆದಷ್ಟು ಹೆಚ್ಚು ಅಭಿವೃದ್ಧಿಯನ್ನ ಮಾಡಿ ಅದನ್ನ ಕ್ರೀಡಾಭಿಮಾನಿಗಳಿಗೆ ಕೊಡ್ಬೇಕು ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಸದಸ್ಯರ ಭವನವನ್ನ ಮಾಡೋದಕ್ಕೆ ಇಟ್ಟಿದೆ. ನಮ್ಗೆ ಇದು ಒಂದು ನಮ್ಮ ಗಣಪತಿಯವರು ಹೇಳ್ತಾ ಇದ್ರು, ಸದಸ್ಯರು ಬಂದ್ರೆ ಕೆಲಸ ಮಾಡಿಸ್ಕೊಂಡ್ರೆ ಎಲ್ಲೋ ಒಂಥರ ಹೊರಗಡೆ ನಿಂತ್ಕೋಬೇಕು. ನಮ್ಮ ಸದಸ್ಯರಿಗೆ, ನಗರಸಭಾ ಸದಸ್ಯರಿಗೆ ಒಂದು ಭವನ ಅತಿ ಅವಶ್ಯಕತೆ ಇದೆ ಅಂತ ಹೇಳಿದ್ರು. ಅದನ್ನು ಕೂಡ ತಾವು ಈ ಒಂದು ಬಜೆಟ್ ಅಲ್ಲಿ ಇಟ್ಟಿದ್ದೀರಿ. ನನಗೆ ತುಂಬಾ ಸಂತೋಷ ಆಗ್ತದೆ. ಮುಂದೆ ಬರ್ತಕ್ಕಂಥವ್ರು, ಇದು ಅಧಿಕಾರ ಯಾರಿಗೂ ಶಾಶ್ವತವಲ್ಲ, ನಾವ್ ಇರ್ತೀವಿ ಅಲ್ವಾ, ಇಂಥವರ ಅವಧಿಯಲ್ಲಿ ಒಂದು ನಗರಸಭಾ ಸದಸ್ಯರ ಒಂದು ಭವನ ಇದೆ ಅಂತಕ್ಕಂಥದ್ದು ಚಿರಸ್ಥಾಯಿಯಾಗಿ ಉಳಿತದೆ. ಅದ್ರ ಜೊತೆಗೆ ಸೋಲಾರ್ ವ್ಯವಸ್ಥೆ ನಾನು ಹೇಳಿದ್ದೆ, ಅದನ್ನು ಕೂಡ ಸೋಲಾರ್ ವ್ಯವಸ್ಥೆಯನ್ನು ಕೂಡ ಮಾಡ್ಬಿಟ್ರೆ ನಮ್ಗೆ ವಿದ್ಯುತ್ ಉಳಿತಾಯ ಆಗುತ್ತೆ, ಅದರಿಂದ ಆದಾಯ ಕೂಡ ನಮ್ಗೆ ಬರುತ್ತೆ ಅಂತಕ್ಕಂಥದ್ದು.
ಅದು ಹಂಗೆ ಬಜೆಟ್ ಅಲ್ಲಿ ಬರುತ್ತೆ, ಹಂಗೆ ಇದಾಗುತ್ತೆ. ನಾವು ಮುಖ್ಯ ರಸ್ತೆಗಳಲ್ಲಿ ಸಾರಿ ನೋಡಿದಿರಿ, ಅಧ್ಯಕ್ಷರು ಹಾಗೂ ಕಮಿಷನರ್ ಅವರು ಕಾರಲ್ಲಿ ಹೋದ್ರು ಸಮೇತನು ಗ್ಲಾಸ್ ಇಳಿಸ್ಕೊಂಡು ಹೋದ್ರೆ ಅದು ಕಾರಲ್ಲಿ ಪುಡಿ ಕಣ್ಣಿಗೆ ಬರ್ತಾ ಇರುತ್ತೆ. ನಾವು ಸುಮಾರು ಸಲ ಬೈಕಲ್ಲಿ ಹೋಗ್ಬೇಕಾದ್ರೆ ನೋಡಿದೀವಿ, ಎದುರುಗಡೆ ವಾಹನ ಬಂದ್ಬಿಟ್ರೆ ಅಪಘಾತ ಗ್ಯಾರಂಟಿ. ಆ ರೀತಿ ಇರೋದ್ರಿಂದ ಬೇರೆ ಜಿಲ್ಲೆಗಳಲ್ಲಿ ಫುಡ್ ಕೋರ್ಟ್ ಸುಂದರವಾಗಿ ಮಾಡಿದ್ದಾರೆ. ಶಿವಮೊಗ್ಗದಲ್ಲಿ ಕೆಲವು ಕಡೆ ನಾವು ಹೋದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ನಗರಸಭೆಗಳಲ್ಲಿ ಕೂಡ ಮಾಡಿದ್ವಿ. ಅದೇ ರೀತಿಯಲ್ಲಿ ಈ ಸಲ ತಾವು ಅಧ್ಯಕ್ಷರಾಗಿದ್ದೀರಿ, ನಿಮ್ಮ ಅಧ್ಯಕ್ಷತೆಯಲ್ಲಿ ಒಂದು veg food court, non veg food court ಸುಂದರವಾಗಿ ಮಾಡ್ಬೇಕು. ಆ ಫುಡ್ ಕೋರ್ಟಿಗೆ ನೀವೇನು 25 ಲಕ್ಷ ಇಟ್ಟಿದ್ದೀರಿ, ಕೆಲವೊಂದು ಕಾಮಗಾರಿಗೆ ಅದು ಎಲ್ಲಿಗೂ ಸಾಕಾಗಲ್ಲ. ಯಾಕಂದ್ರೆ ನಾನು ಕೂಡ ಒಬ್ಬ ಬಿಲ್ಡಿಂಗ್ ಕಾಂಟ್ರಾಕ್ಟರ್ ಆಗಿ ಒಂದು ಟೆಂಟ್ ಹಾಕಕ್ಕೆ ಇವತ್ತು ಒಂದು ಸಣ್ಣದು 10 10 ಹಾಕ್ತೀವಿ ಒಂದು 1.5 ಲಕ್ಷ ರೂಪಾಯಿ ಬೇಕು. ಫುಡ್ ಕೋರ್ಟ್ ಅನ್ನೋದು ಒಂದು 50-100 ಕಟ್ಟಬೇಕಾಗುತ್ತೆ, ವೆಜ್ ಆಗ್ಲಿ ನಾನ್ ವೆಜ್ ಫುಡ್ ಕೋರ್ಟ್ ಆಗ್ಲಿ. ಹಂಗಾಗಿ ಒಂದು 50 ಲಕ್ಷ ಆ ಬಜೆಟ್ ಅಲ್ಲಿ ಇಡಬೇಕು ತಾವು, ಅದು ಕಮ್ಮಿ ಆಗತ್ತೆ ಆ ಬಜೆಟ್ ಅಲ್ಲಿ ಇಟ್ಟಿರುವಂತ ಹಣ. ಹಾಗೆ ಸಾರ್ವಜನಿಕ ಶೌಚಾಲಯಕ್ಕೆ ತಾವು 25 ಲಕ್ಷವನ್ನು ಇಟ್ಟಿದ್ದೀರಿ. ಸಾಗರ ಎಲ್ಲ ಕಡೆ ಲೇಔಟ್ ಆಗಿದೆ, ಅಭಿವೃದ್ಧಿಯನ್ನು ಹೊಂದಿದೆ. ಜನ ಸಾಕಷ್ಟು ಪ್ರವಾಸಿಗಳು ಇಲ್ಲಿ ಸಾಗರಕ್ಕೆ ಬರ್ತಾರೆ. ಜೋಗ್ ಫಾಲ್ಸ್ ಇರ್ಬೋದು, ಇಕ್ಕೇರಿ ಇರ್ಬೋದು, ಸಿಗಂದೂರು ಇರ್ಬೋದು, ಪ್ರತಿಯೊಂದು ಕಡೆ ನೋಡೋದಿಕ್ ಬರ್ತಾರೆ ಪ್ರವಾಸಿಗರು. ಹೈಟೆಕ್ ಬೆಂಗಳೂರಿನಲ್ಲೆಲ್ಲ ತಾವು ನೋಡಿದ್ದೀರಿ ಅಧ್ಯಕ್ಷರು, ಅಲ್ಲಿ ಹೈಟೆಕ್ ಆಗಿ ಶೌಚಾಲಯಗಳು ಮುಖ್ಯ ಮುಖ್ಯ ಜಾಗದಲ್ಲಿ, ಬಸ್ ಸ್ಟ್ಯಾಂಡ್ಗಳಲ್ಲಿ, ಕೆಲವು ಮುಖ್ಯ ಇದರಲ್ಲಿ ಅದನ್ನು ಕೂಡ ಶೌಚಾಲಯ ಮಾಡಕ್ಕೆ ಒಂದು 50 ಲಕ್ಷವನ್ನು ಇಡಿ. ಯಾಕಂದ್ರೆ 25 ಲಕ್ಷ ಎಲ್ಲಿಗೂ ಕೂಡ ಸಾಕಾಗಲ್ಲ.
ಹಾಗೆ ಸ್ಮಶಾನಕ್ಕೆ 25 ಲಕ್ಷ ಇಟ್ಟಿದ್ದೀರಿ.
ನೀರು ಸರಬರಾಜು ಮೂಲ ಅಭಿವೃದ್ಧಿಗೆ 55 ಲಕ್ಷಗಳನ್ನ ಇಲ್ಲಿ ಇರಿಸಿದ್ದೀರಾ. ಇದು ಸಂತೋಷ ತರುವಂತ ವಿಚಾರ. ನಾನು ಇದು ಈ ಹಿಂದೆ ಎರಡು ಅವಧಿಯಲ್ಲಿ ಕೂಡ ನಾನು ಲೆಟರ್ ಅನ್ನ ಕೊಟ್ಟಿದ್ದೀನಿ, ಇನ್ನೂ ಕೂಡ ಆಗಿದೆ. ನಂದು ಎಕ್ಸ್ಟೆನ್ಷನ್ ವಾರ್ಡ್ ಇರೋದ್ರಿಂದ ಅಲ್ಲಿ ಕುಡಿಯುವ ನೀರಿನ ಸಮಸ್ಯೆ ತುಂಬಾ ಇದೆ. ಹಾಗಾಗಿ ಅಲ್ಲಿ ಪೈಪ್ ಲೈನ್ ಅಳವಡಿಕೆ ಆಗ್ಬೇಕು. ಒಂದೇ ಬೋರ್ವೆಲ್ ಇರೋದ್ರಿಂದ ಅಲ್ಲಿ ನೀರಿನ ತೊಂದರೆ ತುಂಬಾ ಆಗ್ತಾ ಇದೆ. ಹಾಗಾಗಿ ಎಕ್ಸ್ಟೆನ್ಷನ್ ವಾರ್ಡ್ಗಳಿಗೆ ಇನ್ನೂ ಹೆಚ್ಚಿನ ಹಣವನ್ನು ಇಟ್ಟು ಕುಡಿಯುವ ನೀರಿನ ವ್ಯವಸ್ಥೆ ಮತ್ತು ಬೀದಿ ದೀಪದ ವ್ಯವಸ್ಥೆಯನ್ನ ಅಲ್ಲಿ ತುಂಬಾ ಅವಶ್ಯಕತೆ ಇರೋದ್ರಿಂದ ಅದನ್ನ ಮಾಡ್ಕೊಡ್ಬೇಕು ಅಂತ ಹೇಳಿ ನಾನು ಈ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. ಈ ರೀತಿಯಾಗಿ ಅಭಿವೃದ್ಧಿಗಳು ಕೂಡ ಅದೇ ರೀತಿ 31 ಜನ ಸದಸ್ಯರು ನಗರಸಭೆಗೆ ಎಲ್ಲರೂ ಒಂದೇ. ಹಾಗಾಗಿ ಒಂದೇ ವಾರ್ಡಿಂದ ಕೆಲಸ ತಗೊಳ್ಳಿ ಸರ್, ಒಂದೇ ವಾರ್ಡಿಂದ 31 ವಾರ್ಡ್ ಕೆಲಸವನ್ನ ಮುಗಿಸ್ಕೊ ಬನ್ನಿ. ಆ ವಾರ್ಡಲ್ಲಾಯ್ತು ಈ ವಾರ್ಡಲ್ಲಾಯ್ತು ಅಂತ ಹೇಳ್ಬಿಟ್ಟು ನಮ್ಮಗಳಿಗೆ ಬೇರೆ ಜನಗಳಿಂದ ನಮಗೆ ಬರ್ತಾ ಇರ್ತದಲ್ಲ ವಿಷಯಗಳು, ಆಗ ನಾವು ಸ್ಪಂದನೆ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ. ಹಾಗೆ ವಾರ್ಡ್ ವೈಸ್ ತಗೊಂಡೋಗಿ ಒಳ್ಳೆಯ ಒಂದು ಕೆಲಸ ಕಾರ್ಯಗಳನ್ನ ನಿಮ್ಮ ಒಂದು ಅವಧಿಯಲ್ಲಿ ಆಗ್ಲಿ ಅಂತ ಈ ಮುಖಾಂತರ ಹೇಳ್ತೀನಿ ಸರ್. ಎಲ್ಲಾ ಕೆಲಸ ಕ್ರಿಯಾ ಯೋಜನೆಗಳು ಚೇಂಜ್ ಮಾಡಿಲ್ಲ, ಅದಕ್ಕೆ ನಾವು ಧನ್ಯವಾದಗಳನ್ನು ಹೇಳ್ತೀವಿ. ಆದ್ರೆ ಈಗ ಒಂದು ಮೊದಲನೇ ಎಲೆಕ್ಷನ್ ಅಲ್ಲಿ ನೀತಿ ಸಂಹಿತೆ ಬಂತು ಅಂತ ಕೆಲಸ ನಿಲ್ಸಿದ್ರು, ಈಗ ಮತ್ತೆ ಯಾವ್ದಾದ್ರು ಎಲೆಕ್ಷನ್ ಬಂತು ಅಂತ ಕೆಲಸಗಳು ನಿಲ್ಲಬಾರ್ದು. ಆ ಮಳೆಗಾಲಗಳು ಸ್ಟಾರ್ಟ್ ಆಗೋದ್ರೊಳಗಡೆ ನಮ್ಮ ಯಾವ್ದು ಕಾಮಗಾರಿಗಳಿದೆ ಅದನ್ನೆಲ್ಲ ಮುಗಿಸ್ಕೊಡ್ಬೇಕು ಅಂತ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ.
ಅಧಿಕಾರಿಗಳಿಗೆ ಧನ್ಯವಾದಗಳನ್ನ ಹೇಳ್ತಾ, ತಾವು ಬಸ್ ಸ್ಟ್ಯಾಂಡ್, ಖಾಸಗಿ ಬಸ್ ಸ್ಟ್ಯಾಂಡಿನ ಅಭಿವೃದ್ಧಿ ಬಗ್ಗೆ ಹಣವನ್ನ ಮೀಸಲಿಟ್ಟಿದ್ದೀರಿ. ಅದರ ಅಭಿವೃದ್ಧಿಯನ್ನ ಮಾಡ್ತಾ ಅಲ್ಲಿ ಮುಂದುಗಡೆ ಆಟೋ ಸ್ಟ್ಯಾಂಡ್ ಮುಂದುಗಡೆನೆ ಇರೋದ್ರಿಂದ ಅವರಿಗೊಂದು ಪಕ್ಕದಲ್ಲಿ, ಆ ಬಸ್ ಸ್ಟ್ಯಾಂಡಿನ ಪಕ್ಕದಲ್ಲಿ ನಮ್ಮ ಒಂದು ರಾಜಕಾಲುವೆ ಏನು ಹೋಗುತ್ತೋ ಅದಕ್ಕೆ ಒಂದು ಕವರಿಂಗ್ ಫ್ಲಾಟ್ ಅನ್ನ ಮಾಡಿ ವ್ಯವಸ್ಥಿತವಾಗಿ ನಿಲ್ಲಿಸುವಂತ ಒಂದು ವ್ಯವಸ್ಥೆಯನ್ನ ಮಾಡ್ಕೊಳ್ಬೇಕು ಈ ಒಂದು ಬಜೆಟ್ನಲ್ಲಿ ಅವರಿಗೆ ಅದಕ್ಕೆ ಮೀಸಲಿಡಬೇಕು ಅಂತ ಹೇಳ್ತಾ, ಮತ್ತೆ ನಮ್ಮ ಸಾಗರದ ಸ್ವಚ್ಛತೆಗೆ ಅವಿರತವಾಗಿ ಶ್ರಮಿಸ್ತಾ ಇರುವಂತಹ ಪೌರ ಕಾರ್ಮಿಕರ ಒಂದು ಆರೋಗ್ಯ ತಪಾಸಣೆಗೆ ಹೆಚ್ಚಿನ ಹಣವನ್ನ, ಈಗ ಇಟ್ಟಿರುವ ಹಣಕ್ಕಿಂತ ಹೆಚ್ಚಿನ ಹಣವನ್ನ, ಯಾಕಂದ್ರೆ ಅವರ ಆರೋಗ್ಯವೇ ನಮಗೆ ತುಂಬಾ ಇಂಪಾರ್ಟೆಂಟ್. ಅದ್ರ ಬಗ್ಗೆ ಅವರಿಗೆ ಹೆಚ್ಚಿನ ಒಂದು ನಾಲೆಜ್, ಅವರಿಗೆ ಉತ್ತಮವಾದಂತಹ ಒಂದು ಆರೋಗ್ಯ ತಪಾಸಣೆ ಪ್ರೈವೇಟ್ ಆಸ್ಪತ್ರೆ ನಮ್ಮ ಅವಧಿಯಲ್ಲಿ NS ಅಲ್ಲಿ ಅವರಿಗೆ ಆರೋಗ್ಯ ತಪಾಸಣೆಯನ್ನ ಮಾಡ್ತಿದ್ವಿ. ಅದೇ ರೀತಿ ಒಂದು ಒಳ್ಳೆಯ ಆಸ್ಪತ್ರೆಯಲ್ಲಿ ಅವರಿಗೆ ಆರೋಗ್ಯ ತಪಾಸಣೆಯನ್ನ ಮಾಡಿಸ್ಬೇಕು ಅಂತ ಹೇಳ್ತಾ ಉತ್ತಮವಾದ ಬಜೆಟ್ ಅನ್ನ ಮಂಡಿಸುವುದಕ್ಕೆ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾರೆ.
ದಯವಿಟ್ಟು ಆ ಅಭಿವೃದ್ಧಿ ಅದನ್ನು ಅವರು ತಗೊಳ್ಳಿ. ಯಾಕಂದ್ರೆ ಪಕ್ಕದಲ್ಲೇ ಇದೆ ನಗರಸಭೆ ಬಿಲ್ಡಿಂಗ್. ಆ ಬಗೆಯಲ್ಲಿ ಎಲ್ಲ ನೀರು ತಗೊಳ್ಳುವ ಬಿಲ್ಡಿಂಗ್ ಹಾಳಾಗಿದೆ. ದಯವಿಟ್ಟು ಅದು ಫಸ್ಟ್ ಒಳ್ಳೆಯ ಅಭಿವೃದ್ಧಿ ಅಂತ ನೋಡ್ಬೇಕು. 50 ವರ್ಷ ಏನಾಗಲ್ಲ. ಹಾಗೂ ನಗರದ ಪರಿಸರ ಸೌಂದರ್ಯಕ್ಕೆ ಹೆಚ್ಚಿಸಲು ಉದ್ಯಾನವನ ಅಭಿವೃದ್ಧಿಗೆ ಅಂತ 50 ಲಕ್ಷ ಇದೆ. ನಮ್ಮ ನಗರಸಭೆಯ ಗಾರ್ಡನ್ನೇ ನಮಗೆ 2 ವರ್ಷದಿಂದ ಕಾಣ್ತಾ ಇದೆ. ಈಗ ಅದಕ್ಕೆ ನೀರಿಲ್ಲ, ಸ್ಪ್ರಿಂಕ್ಲರ್ ಇಲ್ಲ, ನೀರು ಆಟ ಆಡುವ ಸಸ್ಯಗಳು ಸಹ ಹಾಗಾಗಿ ಬಿದ್ದಿದೆ, ಹಾಗಾಗಿ ಕೊಂಡೋಗಿದ್ದಾರೆ. ದಯವಿಟ್ಟು ಇದರಲ್ಲಿ ಅದನ್ನು ಸಹ ಅಭಿವೃದ್ಧಿ ಪಡಿಸಿ, ಯಾಕಂದ್ರೆ ತುಂಬಾ ಸಾಗ ಕಾಣ್ತಾ ಇದೆ ಅಂತ ಈಗ 2 ವರ್ಷದಿಂದ ಅದು ದೊಡ್ಡದಾಗಿದೆ. ದಯವಿಟ್ಟು ಅದನ್ನ ಮಾಡಿ. ಹಾಗೂ ಆ ಏನ್ ರಸ್ತೆಯಲ್ಲಿ ನಾವು ಅಭಿವೃದ್ಧಿ ಅಂತ ಇಟ್ಟಿದ್ದೀವಿ, ಈಗ ಉದ್ಯಾನ ಅಭಿವೃದ್ಧಿ ಇಟ್ಟಿದ್ದೀವಿ. ದಯವಿಟ್ಟು ಈಗ ಹಳ್ಳಿಯಿಂದ ಬರ್ತಾ ಬಟ್ಟೆಗಳ ವ್ಯಾಪಾರಕ್ಕೆ ಅವರು ಹಳೆ ಪಾರ್ಕ್ ಒಳಗೆ ಹಾಕ್ತಾರೆ. ದಯವಿಟ್ಟು ಅದನ್ನು ಸಹ ಅವರಿಗೆ ಒಂದು ವಾರ್ನ್ ಮಾಡಿ ಒಂದು ಕರೆಕ್ಟ್ ಒಂದು ನಾಟಕ ಮಾಡಿ ಒಂದು ಡಸ್ಟ್ಬಿನ್ ಇಟ್ಟು ಎಲ್ಲರೂ ಹಾಕೊಂಡಿರುತ್ತೆ. ಹಾಗೂ ಕ್ರೀಡಾ ಕ್ರೀಡಾಂಗಣಕ್ಕೆ ಅಭಿವೃದ್ಧಿಗೆ 50 ಲಕ್ಷ ಅಂತ ಇದೆ. ದಯವಿಟ್ಟು ಇದು ಮಾಡಬೇಕಾದಂತ ವಿಚಾರ. ಯಾಕಂದ್ರೆ ನಮ್ಮ ಸಾಗರದಿಂದ ಉನ್ನತ ಮಟ್ಟದ ಕ್ರಿಕೆಟ್ ಪಟುಗಳು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಬೆಳೆದಿದ್ದಾರೆ. ದಯವಿಟ್ಟು ಅವರಿಗೆ ಪ್ರೋತ್ಸಾಹ ಕೊಡಕ್ಕೆ ಈ ಒಂದು ಕ್ರೀಡಾಂಗಣವನ್ನ ಮತ್ತೆ ಕಲ್ಪನೆ ಹೋಗಬೇಕು, ಮತ್ತೆ ನಿರ್ಮಾಣ ಮಾಡ್ಕೋಬೇಕಾಗಿ ನಮ್ಮ ವಿನಂತಿ. ಕೆರೆ ಅಭಿವೃದ್ಧಿ ವಿಷಯಕ್ಕೆ ಮಧುಮಾಲತಿ ಮೇಡಮ್ ಅವರು ಪ್ರಸ್ತಾಪ ಮಾಡಿದ್ರೆ 50 ಲಕ್ಷ ರೂಪಾಯಿ ಇಟ್ಟಿದ್ದಾರೆ, ಅದು ಕಡಿಮೆ ಆಗುತ್ತೆ ಅಂತ ಹೇಳಿದ್ದಾರೆ. ಈಗ ಇನ್ನೊಂದು ಮಾಹಿತಿ ಅಂದ್ರೆ ಅಮೃತ ಯೋಜನೆಯಲ್ಲಿ ಆಗುತ್ತೆ ಸುಮಾರು 7 ಕೋಟಿ ರೂಪಾಯಿಗಳ ಒಂದು ಪ್ರಾಜೆಕ್ಟ್ ನಮಗೆ ಮಂಜೂರಾಗಿದೆ ಅಂತ ಕೇಳ್ಪಟ್ಟಿದೆ. ಅಮೃತ ಯೋಜನೆ ಕೆರೆಗಳಿಗಾಗಿ ಅದ್ರ ಜನ ಕ್ರಿಯಾ ಯೋಜನೆ ಮಾಡಿದ್ರು ಸೇರಿಸಿಲ್ಲ. ಈಗಾಗಲೇ ಅಮೃತ ಯೋಜನೆ ಹೇಳ್ತಕ್ಕಂಥದ್ದು ಕೇಂದ್ರ ಸರ್ಕಾರದ ಒಂದು ಮಹತ್ವಾಕಾಂಕ್ಷಿ ಯೋಜನೆ. ಅದು ವಿವಿಧ ಸ್ಥಳೀಯ ಸಂಸ್ಥೆಗಳಿಗೆ ಕೆರೆಯ ಅಭಿವೃದ್ಧಿಗಾಗಿ ಮೀಸಲಾಗಿರ್ತಕ್ಕಂಥ ಒಂದು ಅನುದಾನ. ಅದು ಈಗಾಗಲೇ ಎಲ್ಲ ಸ್ಥಳೀಯ ಸಂಸ್ಥೆಗಳಿಗೆ ಮಂಜೂರಾಗಿದೆ, ಸಾಗರಕ್ಕೂ ಬಂದಿದೆ ಅಂತ ಹೇಳಿ ಕೇಳಿರ್ತಕ್ಕಂಥ, ನಮ್ಗೆ ಸ್ಪಷ್ಟ ಗೊತ್ತಿಲ್ಲ. ಬಟ್ ಅದನ್ನ ಈ ಒಂದು ಕ್ರಿಯಾ ಯೋಜನೆ ಒಳಗೆ ಸೇರಿಸಿಲ್ಲ, ಈ ಒಂದು ನಿಮ್ಮ ಬಜೆಟ್ ಅಲ್ಲಿ ತೋರಿಸ್ತಿಲ್ಲ. ಅದನ್ನ ಯಾವ ರೀತಿಯಲ್ಲಿ ಅದನ್ನ ಜೋಡಿಸ್ತೀರಿ, ಸಾಗರದ ಯಾವ್ಯಾವ ಕೆರೆಗಳನ್ನ ಅದರಲ್ಲಿ ಪರಿಗಣಿಸ್ತೀರಿ, ಇದನ್ನ ಕ್ರಿಯಾಯೋಜನೆ ಮಾಡಬೇಕಾದ್ರೆ ಎಲ್ಲ ಸದಸ್ಯರ ಗಮನಕ್ಕೆ ತಂದ್ರೆ ಅವರವರ ಸಲಹೆಗಳನ್ನು ಕೊಡ್ಲಿಕ್ಕೆ ಅನುಕೂಲ ಆಗುತ್ತೆ. ಅದನ್ನ ನಾವು ದಯವಿಟ್ಟು ಗಮನಿಸಬೇಕು ಅಂತ ವಿನಂತಿ ಮಾಡ್ತೀವಿ.
ನಾನೊಂದೆರಡು ಸಬ್ಜೆಕ್ಟ್ ಹೇಳಿದ್ದೆ. ಏನು, ಈ ಸಿಟಿ ಒಳಗಿರುವ ಶಾಲೆಗಳಿಗೆ ಮತ್ತು ಬಣ್ಣ ಮತ್ತು ಸುಣ್ಣ ಮತ್ತು ಮೇಲ್ಛಾವಣಿ ಹೋಗಿದ್ದಕ್ಕೆ ನಮ್ಮ ಸಿಟಿ ಒಳಗಿರೋ ಶಾಲೆಗಳನ್ನ ನೀವು ಸೇರಿಸ್ಕೋಬೇಕು ಅಂತ ಹೇಳಿದ್ದೆ. ಅದು ದಯಮಾಡಿ ಸಿಟಿಯಲ್ಲಿರುವ ಶಾಲೆಗಳಿಗೆ ಒಂದು 50 ಲಕ್ಷ ರೂಪಾಯಿ ಅನುದಾನವನ್ನು ಇಡಬೇಕು. ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಗ್ರಾಮಾಂತರ ಶಾಲೆಗಳಿಗೆ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಅನುದಾನ ಬರುತ್ತೆ. ಸಿಟಿಗಳಿರುವ ಶಾಲೆಗಳಿಗೆ ಅನುದಾನವನ್ನು ಈ ಬಡ್ಜೆಟ್ ಅಲ್ಲಿ ಬರಬೇಕು ಅಧ್ಯಕ್ಷರೇ. ಹಾಗೇನೆ ಕೆಲವು ಈ
MLA grant.
ಅದನ್ನು ಮಾಡ್ತಾರೆ. ಹಲೋ, ಮತ್ತೆ ಸರ್, ಈಗ ಒಂದು ವಿಚಾರ ಅಂದ್ರೆ ಕುಡಿಯ ನೀರಿನ ಅಭಾವ ತುಂಬಾ ಇದೆ. ಈ ಕೆಲವೊಂದು ಈಗ NH ರಸ್ತೆ ಆಗಿದೆ, ಎಲ್ಲಿ ನನ್ನ 17ನೇ ವಾರ್ಡಲ್ಲಿ ಈ ಹೋಗ್ತಾ ರೈಟ್ ಸೈಡ್ ಅವರಿಗೆ ಪೈಪ್ ಲೈನ್ ಇಲ್ಲ ಸರ್. ಆ ಪೈಪ್ ಲೈನ್ ಅನ್ನ ಇದೇ ಬಡ್ಜೆಟ್ ಅಲ್ಲಿ ಸೇರಿಸಿ ತಾವು ದಯಮಾಡಿ ಇನ್ನು 15 ದಿನದಲ್ಲಿ ಸೇರಿಸ್ಕೊಡ್ಬೇಕಂತ ತಮ್ಮ ಅಧ್ಯಕ್ಷರಲ್ಲಿ ಎಲ್ಲ ನನ್ನ ಒಂದೇ ವಾರ್ಡ್ ಅಲ್ಲ, 31 ವಾರ್ಡಲ್ಲೂ ಕುಡಿಯ ಮೊನ್ನೆ ನಮ್ಮ ನಾಗಪ್ಪನವ್ರು ಹೇಳಿದ್ರು, ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ, ಯಾವುದೇ ಕುಡಿಯ ನೀರುಗಳನ್ನ ಈಗ ಅರ್ಜೆಂಟಿಗೆ ಈಗ ಇದ್ದಿದ್ದೇ ನಾವು ಟ್ಯಾಂಕರ್ ಅಲ್ಲಿ ನೀರು ಕೊಡ್ತೀವಿ ಅಂತ ಹೇಳಿದ್ದಾರೆ. ಆ ಟ್ಯಾಂಕರ್ ನೀರು ಕೊಡೋ ಅಂತ ಕೊಡೋಣ ಸರ್. ದಯಮಾಡಿ ಎಲ್ಲಿ ಈಗೇನು ಕಲೆಕ್ಷನ್ ಇಲ್ಲ ಅಂತ ಕಲೆಕ್ಷನ್ಗಳನ್ನು ನೀವು ದುಡ್ಡು ಖರ್ಚಿಗೆ ಕೊಡಬೇಕು, ಪೈಪ್ ಲೈನ್ ಅಳವಡಿಸ್ಬೇಕಂತ ಹೇಳ್ತಾ ನನಗೆ.